ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಯುಗಾದಿ ವರ್ಷ ಭವಿಷ್ಯ 19 ಮಾರ್ಚ್ 2026ರಿಂದ 6 ಏಪ್ರಿಲ್ 2027ರ ಮಕರ ರಾಶಿ ಭವಿಷ್ಯ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ಪರಾಭವ ನಾಮ ಸಂವತ್ಸರ ಚಾಂದ್ರಮಾನ ಯುಗಾದಿ ಹಬ್ಬ ಎಲ್ಲರೂ ಕೂಡ 19 ಮಾರ್ಚ್ 2026 ಗುರುವಾರ ಆಚರಣೆ ಮಾಡಿ. ಕೆಲವರು ಸೌರಮಾನ ಪದ್ಧತಿಯಂತೆ ಆಚರಣೆ ಮಾಡುವಂಥವರು ಸೂರ್ಯ ಮೇಷರಾಶಿ ಪ್ರವೇಶ ಆಗುವ ಕಾಲ 14 ಏಪ್ರಿಲ್ 2026ನೇ ಮಂಗಳವಾರ ನೀವೆಲ್ಲ ಯುಗಾದಿ ಹಬ್ಬವನ್ನು ಆಚರಿಸಬೇಕು. ಬೇವು ಬೆಲ್ಲ ಸೇವನೆ ಮಾಡುವಂತಹ ಹಬ್ಬ ಯುಗಾದಿ ಹಬ್ಬ. ಸಿಹಿ ಮತ್ತು ಕಹಿ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿ. ಆಕಾಶ ನೋಡಿ ಒಂದೇ ಥರ ಇರುತ್ತೆ, ಮೋಡ ಬರುತ್ತೆ, ಮೋಡ ಹೋಗುತ್ತೆ. ಆಕಾಶ ಏನನ್ನ ಮಾಡುತ್ತಾ? ಹಾಗೆ ನಿಮ್ಮ ಜೀವನದಲ್ಲಿ ಕಷ್ಟ ಬಂದ ತಕ್ಷಣ ಮುದುಡ್ಬಿಡೋದು, ಸುಖ ಬಂದಿದ ತಕ್ಷಣ ಹಿಗ್ಬಿಡೋದು, ಆ ಥರ ಇರಬಾರ್ದು ಅನ್ನುವಂತಹ ಸೂಚನೆ ಮಾಡುವಂಥದ್ದೇ ಯುಗಾದಿ ಹಬ್ಬ. ಪರಾಭರ ಸಂವತ್ಸರದಲ್ಲಿ ರಾಜರುಗಳು ಪರಾಭವವನ್ನು ಹೊಂದುತ್ತಾರೆ. ನವಣೆ ಮೊದಲಾದ ಧಾನ್ಯಗಳು ಚೆನ್ನಾಗಿ ಫಲಿಸುತ್ತೆ, ಒಳ್ಳೆ ಮಳೆ ಆಗುತ್ತೆ, ರೋಗ ಬಾಧೆ ಕೂಡ ಉಂಟು. ಈ ವರ್ಷ ರಾಜಗ್ರಹ ಗುರು, ಮಂತ್ರಿ ಕುಜ, ಸೇನಾಧಿಪತಿ ಚಂದ್ರ. ಗುರು ಈ ವರ್ಷದ ರಾಜ ಆಗಿರೋದ್ರಿಂದ ಧರ್ಮ ಮಾರ್ಗದಲ್ಲಿ ಯಾರು ನಡೀತಾ ಇದ್ದೀರೋ ಅಂಥವ್ರಿಗೆಲ್ಲ ಒಳ್ಳೇದಾಗುತ್ತೆ. ಆಮೇಲೆ ಅಗ್ನಿ ಭಯ ಇರುತ್ತೆ, ಯುದ್ಧ ಭಯ ಇರುತ್ತೆ, ಅಗ್ನಿ ಅವಘಡಗಳು ಕೂಡ ಆಗುತ್ತೆ, ಒಳ್ಳೆ ಮಳೆ ಬೆಳೆ ಉಂಟಾಗುತ್ತೆ ಅನ್ನೋದನ್ನು ಸೂಚನೆ ಮಾಡುತ್ತೆ. ಮಕರ ರಾಶಿಯವರಿಗೆ ಆದಾಯ 2 ಆದರೆ ವ್ಯಯ 8 ಆಗಿರುತ್ತೆ ಈ ವರ್ಷ. ಹಾಗಾದ್ರೆ ಮಕರ ರಾಶಿ ಅನ್ನೋದಕ್ಕೆ ನಿಮ್ಮ ಜನ್ಮ ನಕ್ಷತ್ರಗಳು ನಿಮಗೆಲ್ಲ ಗೊತ್ತಾ? ನಿಮ್ಮ ಜನ್ಮ ನಕ್ಷತ್ರ ಉತ್ತರಾಷಾಢ ನಕ್ಷತ್ರ 2, 3, 4ನೇ ಪಾದ, ಅಥವಾ ಶ್ರವಣ ನಕ್ಷತ್ರ, ಅಥವಾ ಧನಿಷ್ಠಾ ನಕ್ಷತ್ರ 1, 2ನೇ ಪಾದ ಆಗಿದ್ರೆ ನೀವೆಲ್ಲ ಮಕರ ರಾಶಿ ಜಾತಕರು. ಗುರುಜಿ ನಂಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅನ್ನುವಂಥವ್ರು ನಿಮ್ಮ ನಾಮ ನಕ್ಷತ್ರದಂತೆ ನಿಮ್ಮ ಹೆಸರು ಆರಂಭ ಭೂ ಅಕ್ಷರ, ಜ ಜಯ, ಜೆ ಅಕ್ಷರ, ಶಿ ಶಿವಕುಮಾರ್, ಶು ಅಕ್ಷರ, ಶೇ ಅಕ್ಷರ, ಶೋ ಅಕ್ಷರ, ಗ ಗಿ ಗೀತಾ, ಗಂಗಾ, ಈ ಥರ ಹೆಸರುಗಳು ನಿಮ್ಮ ಹೆಸರು ಆರಂಭ ಆಗಿದ್ದರೆ ಅವಾಗ ನೀವೆಲ್ಲ ಮಕರ ರಾಶಿ ಜಾತಕರು. ನಿಮಗೆ ಈ ವರ್ಷ ಶುಭ ಸಂಖ್ಯೆ 4, 5, 6 ಮತ್ತು 8. ಶುಭ ಬಣ್ಣಗಳು ಯಾವುದು ಅಂದಾಗ ನೀಲಿ, ಹಸಿರು ಮತ್ತು ಹಳದಿ ಬಣ್ಣ. ನಿಮಗೆ ಶುಭ ದಿಕ್ಕು ಬಂದು ಪಶ್ಚಿಮ ದಿಕ್ಕು. ಹಾಗಾದ್ರೆ ಮಕರ ರಾಶಿ ಜಾತಕರು ಯೋಚನೆ ಮಾಡ್ತಾ ಇದ್ದೀರಾ, ಗುರುಜಿ ಯುಗಾದಿ ವರ್ಷ ಭವಿಷ್ಯದಲ್ಲಿ ನಮಗೆ ಯಾವಾಗ ಗುರುಬಲ ಇರುತ್ತೆ? ಗುರುಬಲ ನಾವ್ ಯಾಕೆ ನೋಡ್ತೀವಿ? ಒಳ್ಳೆ ಶುಭ ಕಾರ್ಯಗಳನ್ನ ಮಾಡೋದಕ್ಕೋಸ್ಕರ. ಶುಭ ಕಾರ್ಯ ಅಂದಾಗ ಒಳ್ಳೆ ಚಿನ್ನ ಬೆಳ್ಳಿ ತಗೋಬೇಕು, ಒಳ್ಳೆ ಗೃಹ ಪ್ರವೇಶವನ್ನ ಮಾಡಬೇಕು, ಮನೆ ಖರೀದಿ ಮಾಡಬೇಕು, ಮನೆಯಲ್ಲಿ ಮಂಗಳ ಕಾರ್ಯಗಳು, ವಿವಾಹ ಕಾರ್ಯಗಳು ಇವೆಲ್ಲ ನಡಿಬೇಕಾದಾಗ ಗುರು ಜಾತಕದಲ್ಲಿ ತುಂಬಾ ಚೆನ್ನಾಗಿದ್ದಾಗ ಇವೆಲ್ಲ ಶುಭ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ. ಗುರುಬಲ ಇಲ್ಲ ಅಂದಾಗ ಆ ಕಾರ್ಯಗಳು ಅಷ್ಟು ಚೆನ್ನಾಗಿ ನಡೆಯಲ್ಲ. ಹಾಗಾದ್ರೆ ಮಕರ ರಾಶಿಯವರಿಗೆ ಈ ವರ್ಷ ಯಾವಾಗಿಂದ ಯಾವಾಗವರೆಗೂ ನಿಮಗೆ ಗುರುಬಲ ನೋಟ್ ಮಾಡ್ಕೊಳ್ಳಿ. ಪೆನ್ನು ಇದ್ರೆ 1/6/2026ರಿಂದ 31/10/2026ರವರೆಗೂ ನಿಮಗೆ ಗುರುಬಲ ಇರುತ್ತೆ. ಆ ಟೈಮಲ್ಲಿ ಎಲ್ಲ ಶುಭ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಈಗ ಈ ವರ್ಷ ಗುರು ಅತಿಚಾರಿಯಾಗಿರೋದ್ರಿಂದ ಮೂರು ರಾಶಿಯನ್ನ ಸಂಚಾರ ಆಗ್ತಾನೆ. ಈಗ ವರ್ಷ ಭವಿಷ್ಯದಲ್ಲಿ ಗುರು, ಶನಿ, ರಾಹು, ಕೇತುಗಳನ್ನ ಯಾಕೆ ತಗೊಂತೀವಿ ಅಂದ್ರೆ ದೀರ್ಘಕಾಲದವರೆಗೂ ನಮ್ಮ ಮೇಲೆ ಪ್ರಭಾವ ಬೀರುವಂತಹ ಗ್ರಹಗಳು ಅಂದ್ರೆ ಗುರು, ಶನಿ ಮತ್ತು ರಾಹು, ಕೇತು. ಬೇರೆ ಗ್ರಹಗಳಾದಂಥ ಬುಧ, ಶುಕ್ರ, ಮಂಗಳ, ರವಿ ಇವರೆಲ್ಲ ಒಂದು ತಿಂಗಳು ಅಥವಾ 40 ದಿವಸ, 45 ದಿವಸ ನಮಗೆ ಫಲವನ್ನು ಕೊಡುವಂತಹ ಗ್ರಹಗಳು. ಆದ್ರಿಂದ ದೀರ್ಘಕಾಲ ಫಲವನ್ನು ಕೊಡುವಂತಹ ಗ್ರಹಗಳನ್ನು ತಗೊಂಡು ನಿಮಗೆ ಯುಗಾದಿ ಭವಿಷ್ಯವನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಗುರು ಅತಿಚಾರಿಯಾಗಿರೋದ್ರಿಂದ ಈ ವರ್ಷ ಮೂರು ರಾಶಿಯನ್ನ ಪ್ರವೇಶ ಆಗ್ತಾನೆ. ಮಿಥುನ ರಾಶಿ, ಕಟಕ ರಾಶಿ ಮತ್ತು ಸಿಂಹ ರಾಶಿ. ಈಗ ಗೋಚಾರದಲ್ಲಿ ಗುರು ಆರನೇ ಮನೆ, ನಿಮ್ಮ ಮಕರ, ಕುಂಭ, ಮೀನ, ಮೇಷ, vrishabha, ಮಿಥುನ ಆರನೇ ಮನೆಯಲ್ಲಿ ಗುರು ಸಂಚಾರ ಆಗ್ತಾ ಇರೋದ್ರಿಂದ ಈಗ ನಿಮಗೆ ಶುಭ ಫಲಗಳು ಇಲ್ಲ. ನೀವು ಜೂನ್ 1ನೇ ತಾರೀಕು 2026ರವರೆಗೂ ವೆಯ್ಟ್ ಮಾಡಿ. ನಿಮಗೆ ಹೊಟ್ಟೆಯ ವ್ಯಾಧಿ ಉಂಟಾಗ್ಬೋದು, ಸಂಬಂಧಿಕರ ಜೊತೆ ವಿವಾದಗಳು ಉಂಟಾಗುವ ಸಾಧ್ಯತೆ ಇರುತ್ತೆ, ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗತ್ತೆ, ಏನಾದರೂ ಪೀಡೆಗಳು, ಶತ್ರುಗಳ ಪೀಡೆ, ತೊಂದರೆಗಳು ಉಂಟಾಗುವ ಸಾಧ್ಯತೆ ಇರುತ್ತೆ, ಕಷ್ಟಗಳು ಜಾಸ್ತಿ, ಪ್ರಯತ್ನಗಳಲ್ಲಿ ಸೋಲಾಗುವ ಸಾಧ್ಯತೆಗಳು ಕೂಡ ಹೆಚ್ಚು, ಶತ್ರುಗಳ ಪೀಡೆ ಇದ್ದೇ ಇರುತ್ತೆ, ಬಹಳ ಎಚ್ಚರ. ಸಹೋದರ ಸಮಾನರಿಂದ ಧನಹಾನಿಯಾಗುವಂತಹ ಸಾಧ್ಯತೆಗಳು ಇದೆ. ಚುಚ್ಚು ಮಾತನಾಡುವಂತಹವರ ಸಹವಾಸದಿಂದನೂ ನಿಮಗೆ ಕಷ್ಟವನ್ನ ಅನುಭವಿಸುವಂತಹ ಸಾಧ್ಯತೆಗಳಿದೆ. ಗುರು ಶುಭ ಫಲಗಳನ್ನ ಕೊಡಲ್ಲ ಆರನೇ ಮನೆಯಲ್ಲಿ. ನಿಮಗೆ 1/6/2026ರಿಂದ 31/10/2026ರವರೆಗೂ ಗುರುಬಲ ಇರೋದ್ರಿಂದ ನಿಮಗೆ ಆಗ ಜೂನ್ 1ನೇ ತಾರೀಕು ಮೇಲೆ ನಿಮಗೆ ಶುಭ ಫಲಗಳ ಆರಂಭ ಆಗುತ್ತೆ. ಸಂತೋಷ ಕೇಳ್ತೀರಾ ಮಕರ ರಾಶಿಯವರು, ಗುರುಜಿ ನಮ್ಗೆ ಯಾವಾಗ ಒಳ್ಳೆ ಟೈಮ್ ಬರುತ್ತೆ, ಯಾವಾಗ ಒಳ್ಳೆ ಟೈಮ್ ಬರುತ್ತೆ ಅಂತ ನೋಟ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ವಿವಾಹ ಆಗದೇ ಇರುವವರಿಗೆ ವಿವಾಹವಾಗುವಂತಹ ಕಾಲ. ಮರು ವಿವಾಹಕ್ಕೆ ಡೈವರ್ಸ್ ಆಗೋಗಿರುತ್ತೆ ಈ ಕಾಲದಲ್ಲಿ, ಮರು ವಿವಾಹ ಆಗ್ಬೇಕು ಅಂಥವ್ರು ಕೂಡ ಇಬ್ಬರು ಜಾತಕಗಳನ್ನ ತೋರಿಸಿ ವಿವಾಹವನ್ನ ಮಾಡ್ಕೋಬಹುದು. ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗತ್ತೆ. ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ. ನಿಮ್ಮ ಎಲ್ಲಾ ಆಸೆಗಳು ಕೂಡ ಈಡೇರುತ್ತೆ. ಉತ್ತರಾಧಿಕಾರಿಯಿಂದ ಲಾಭ, ಐಶ್ವರ್ಯ, ಸಂತೋಷವನ್ನ ಸ್ತ್ರೀಯಿಂದ ನೀವು ಪಡಿತೀರಿ. ರುಚಿ ರುಚಿಯಾದಂಥ ಆಹಾರ ಪಾನೀಯಗಳನ್ನ ಸ್ವೀಕಾರ ಮಾಡ್ತೀರಿ. ವಿದ್ಯೆಯಲ್ಲಿ ಯಶಸ್ಸನ್ನ ಪಡಿತೀರಿ. ಸ್ತ್ರೀ ಸುಖವನ್ನ ನೀವು ಪಡಿತೀರಿ. ನೋಡಿ, ನ್ಯಾಯಾಲಯದಲ್ಲಿ ಏನಾದ್ರೂ ಕೋರ್ಟಲ್ಲಿ ಕೇಸ್ ಇದ್ರೆ ಅದು ನಿಮ್ಮಂತೆ ಆ ತೀರ್ಮಾನ ಆಗುವಂತಹ ಸಾಧ್ಯತೆಗಳು ಹೆಚ್ಚು. ಸತ್ಕರ್ಮಗಳನ್ನ ಮಾಡೋದಕ್ಕೆ ಬಹಳ ಅವಕಾಶಗಳು ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ ಗುರುಬಲ ಇದ್ದಾಗ. ಮತ್ತೆ 31 ಅಕ್ಟೋಬರ್ 2026ರ ನಂತರ ನವೆಂಬರಿಂದ ಇನ್ನು 24 ಜನವರಿ 2027ವರೆಗೂ ಮತ್ತೆ ಗುರುಬಲ ಇರಲ್ಲ. ಅವಾಗ ಮತ್ತೆ ಸರ್ಕಾರಿ ಅಧಿಕಾರಿಗಳಿಂದ ತೊಂದರೆ, ಬೆಂಕಿಯಿಂದ ಅಪಾಯ, ನಿಮಗೆ ಅನಾರೋಗ್ಯ ಉಂಟಾಗ್ಬೋದು. ಏನಾದ್ರೂ ಕೋರ್ಟಲ್ಲಿ ಕೇಸ್ ಇದ್ರೆ ಆ ಟೈಮಲ್ಲಿ ಶಿಕ್ಷೆಗಳಾಗ್ಬೋದು. ಆ ಟೈಮಲ್ಲಿ ಬಹಳ ಎಚ್ಚರವಾಗಿರ್ರಿ. ಅದಕ್ಕೆ ನಿಮಗೆ ಎಲ್ಲ ವರ್ಷ ಭವಿಷ್ಯದಲ್ಲಿ ಯಾವ ಸಮಯದಲ್ಲಿ ನೀವು ಎಚ್ಚರವಾಗಿರ್ಬೇಕು, ಹಾನಿಕರ ಘಟನೆಗಳು, ಅಪಘಾತಗಳ ಸಂಭವ, ದುಃಖಕರವಾದ ಪ್ರಯಾಣಗಳು, ಸಂಕಷ್ಟಗಳನ್ನ ಎದುರಿಸಬೇಕಾಗುವಂತಹ ಪರಿಸ್ಥಿತಿ ಮಕರ ರಾಶಿಯವರಿಗೆ ಉಂಟಾಗುತ್ತೆ. ಎಚ್ಚರ. ಈಗ ದೀರ್ಘಕಾಲದ ಗ್ರಹನಾದಂತಹ ಶನಿ ಕೂಡ ನಿಮ್ಮ ಜನ್ಮ ರಾಶಿಯಾಧಿಪತಿಯಾಗಿದ್ರು ಕೂಡ ಅವನು ತೃತೀಯ ಭಾವದಲ್ಲಿ ಈ ವರ್ಷ ಪೂರ್ತಿ ಸಂಚಾರ ಆಗ್ತಾ ಇರೋದ್ರಿಂದ ಶನಿ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಏನ್ ಕೊಡ್ತಾನೆ? ಏನೇ ಕಷ್ಟಗಳು ಬರಲಿ ಧೈರ್ಯವನ್ನ ಕೊಡ್ತಾನೆ. ಪ್ರಾಪಂಚಿಕ ಅನುಕೂಲಗಳನ್ನ ನಿಮಗೆ ಮಾಡ್ಕೊಡಕ್ಕೆ ಪ್ರಯತ್ನವನ್ನ ಮಾಡ್ತಾನೆ. ಎಲ್ಲಾ ಪ್ರಯತ್ನಗಳಲ್ಲೂ ನಿಮಗೆ ಜಯ. ಯಾಕಂದ್ರೆ ನಿಮಗೆ ಶನಿ ಚೆನ್ನಾಗಿದ್ದಾಗ ಜಾತಕದಲ್ಲಿ ಈ ವರ್ಷ ನಿಮಗೆ ಪ್ರಯತ್ನಗಳಲ್ಲಿ ಜಯ ಉಂಟು ಮಾಡ್ತಾನೆ. ಸಹೋದರ ಸಹೋದರಿಯರ ಜೊತೆ ಉತ್ತಮ ಬಾಂಧವ್ಯ ಉಂಟು ಮಾಡೋದಕ್ಕೆ ಪ್ರಯತ್ನಗಳು ನಡೆಯುತ್ತೆ. ಅನೇಕ ಕಡೆಯಿಂದ ಧನ ಹರಿದು ಬರೋದಕ್ಕೆ ಶನಿ ಸಹಾಯ ಮಾಡ್ತಾನೆ. ಅದಕ್ಕೆ ನಿಮಗೆ ದಶಾಭುಕ್ತಿ ಬಹಳ ಮುಖ್ಯ. ನಿಮಗೆ ಗುರು ದಶೆ ನಡೀತಾ ಇದೆಯಾ, ಶನಿ ದಶೆ ನಡೀತಾ ಇದೆಯಾ, ಅಥವಾ ಅಂತರ್ಭುಕ್ತಿ, ಅಥವಾ ಶನಿ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ಗುರು ಎಷ್ಟು ಬಿಂದುಗಳು ಕೊಟ್ಟಿದ್ದಾನೆ, ಅದ್ರ ಮೇಲೆ ಜಾತಕವನ್ನ ಡಿಸೈಡ್ ಮಾಡ್ಬೇಕಾಗತ್ತೆ. ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಆದ್ರಿಂದ ಮಕರ ರಾಶಿ ಜಾತಕರಿಗೆ ಈ ವರ್ಷ ಪೂರ್ತಿ ರಾಹು ಕುಂಭ ರಾಶಿಯಲ್ಲೇ ಸಂಚಾರ ಆಗ್ತಾನೆ. ಈ ವರ್ಷ 5 ಡಿಸೆಂಬರ್ 2026 ನಿಮ್ಮ ಜನ್ಮ ರಾಶಿ ಮಕರ ರಾಶಿಗೆ ಪ್ರವೇಶ ಆಗ್ತಾನೆ. ಆಗ ಅನೇಕ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಅದಕ್ಕೆಲ್ಲ ರೆಡಿಯಾಗಿರ್ರಿ. ಎಲ್ಲ ಸುಖ ದುಃಖ, ಯುಗಾದಿ ಹಬ್ಬ ಅಂದ್ರೇನು? ಸುಖ ದುಃಖ ಎರಡು ಸಮಾನವಾಗಿ ನೋಡ್ತಾ ನಿಶ್ಚಿಂತವಾಗಿ ಶಾಂತಿಯ ಸ್ವರೂಪದಲ್ಲಿ ನೀವು ಇರಬೇಕು ಅನ್ನೋದನ್ನೇ ಸೂಚನೆ ಮಾಡುವಂತಹ ಹಬ್ಬ ಇದು ಮಕರ ರಾಶಿ ಯುಗಾದಿ ವರ್ಷ ಭವಿಷ್ಯ. ಪ್ರಿಯ ವೀಕ್ಷಕರೇ, ಈ ವರ್ಷದಲ್ಲಿ ನಿಮಗೆ ಒಳ್ಳೇದಾಗಬೇಕು ಅಂದಾಗ ದೇವರ ದೇವ ಮಹಾದೇವನ ನೆನಪು ಮಾಡಿ ಓಂ ಮಹಾದೇವಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡ್ತಾ ಇರ್ರಿ. ಅಥವಾ ನಿಮ್ಮ ಇಷ್ಟ ದೇವರು ಅಥವಾ ಕುಲ ದೇವರು, ನಿಮ್ಗೆ ಇಷ್ಟವಾಗಿರುವಂಥ ದೇವರ ಮೂರ್ತಿಯನ್ನು ಎದುರುಗಡೆ ಇಟ್ಟುಕೊಂಡು ನೆನಪು ಮಾಡ್ತಾ ಹೋಗಿ. ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತಾ ಹೋಗಿ, ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ. Facebook, WhatsApp group, Telegram group ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಜ್ಯೋತಿಷ್ಯ ವಿಚಾರ ಗೊತ್ತಾಗ್ಲಿ ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.